ಇವತ್ತು ಏನು ಆಸ್ತಿ ಕಬಳಿಕೆ ಆಗ್ತಾ ಇದೆ, ಸೈನ್ಯ, ರೈಲ್ವೆ ಬಿಟ್ರೆ ಈ ದೇಶದ ಬಹುದೊಡ್ಡ ಆಸ್ತಿವಂತರು ಆಸ್ತಿಯನ್ನು ಹೊಂದಿರುವಂತ ಯಾವುದಾದ್ರೂ ಸಂಸ್ಥೆ ಇದ್ರೆ ಅದು ವಕ್ಫ್ ಮಂಡಳಿ. ಈ ಸರಿ ಮೊದಲ ಬಾರಿಗೆ ಏನಾಯ್ತು, ಇಡೀ ಮುಸ್ಲಿಂ ಸಮುದಾಯದ ಓಟು ಇಂಡಿ ಕೂಟದತ್ತ ಸಂಪೂರ್ಣವಾಗಿ ಕೇಂದ್ರೀಕೃತಗೊಂಡಿತ್ತು. ಇದನ್ನ ನಾವು ಯಾವತ್ತೂ ಕಂಡಿರಲಿಲ್ಲ. ನಾವು ಇವತ್ತಿಗೂ ಸುರಕ್ಷಿತವಾಗಿದ್ದೇವೆ. ಆದ್ರಿಂದ ಪಕ್ಕದ ಮನೆಗೆ ಸಮಸ್ಯೆ ಆದಾಗ ನಾವೇನು ಮಾತಾಡೋಣ? ಈ ಹಿಂದೂಗಳ ಉದಾರೀಕೃತವಾದಂಥ ಈ ಮನೋಭಾವ ನಮ್ಮ ಒಡೆಯುವಿಕೆಗೆ, ನಮ್ಮ ಧ್ವಂಸಕ್ಕೆ, ನಮ್ಮ ಸಂಪೂರ್ಣ ನಾಶಕ್ಕೆ ಕಾರಣ ಆಗಿದೆ. ಮಹಾರಾಷ್ಟ್ರದಲ್ಲಿ ಅಭೂತಪೂರ್ವವಾದಂಥ ಬಿಜೆಪಿಯ ಗೆಲುವಿದೆಯಲ್ಲ, ಅದು ನಮ್ಮ ದೇಶದ ದಿಕ್ಕು, ದಿಸೆ ಮತ್ತು ಭವಿಷ್ಯದ ಬಗ್ಗೆ ಭರವಸೆಯನ್ನು ಹುಟ್ಟಿಸಿದೆ. ಮತಾಂತರ ಮೇರೆ ಮೀರ್ತಾ ಇದೆ. ಪಬ್ಲಿಕ್ ಅಲ್ಲಿ ಓಪನ್ ಆಗಿ ಮತಾಂತರ ನಡೀತಾ ಇದೆ. ಕ್ರಿಶ್ಚಿಯನ್ ಸ್ಕೂಲ್ಗಳಲ್ಲಿ ಅವರ ಧರ್ಮದ ಪಾಠ ನಡೀತಾ ಇದೆ. ಅಲ್ಲಿ ಸಂಪೂರ್ಣವಾಗಿ ಮತಾಂತರ ನಡೀತಾ ಇದೆ. ಆದ್ರೂ ಅದನ್ನ ಯಾರು ಮಾತಾಡ್ತಾ ಇಲ್ಲ. ರಾಮ ಜಪವನ್ನೇ ಮಾಡಿ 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 ಗಾಂಧಿ ರಹೀಮನಾಗಿ ಬದುಕಿ ಕೊನೆಗೂ ಗಾಂಧಿ ಕೊಟ್ಟದ್ದು ಹಿಂದೂಗಳಿಗೆ ಚೊಂಬೆ, ಬೇರೆ ಏನೂ ಅಲ್ಲ. ಅದು ಇವತ್ತು ಸತ್ಯ ಹೊರಗೆ ಬರ್ತಾ ಇದೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಚಳಿಗಾಲದ ಅಧಿವೇಶನ ನಡೀತಾ ಇದೆ. ವಕ್ಫ್ ಬೋರ್ಡಿನ ತಿದ್ದುಪಡಿಯ ಬಗ್ಗೆ ಅತ್ಯಂತ ಬಿರುಸಿನ ಚರ್ಚೆ ಒಳಗೂ ಮತ್ತು ಹೊರಗೂ ನಡೀತಾ ಇದೆ. ಮೋದಿಯವರಿಂದ ಹಿಡಿದು ಅಮಿತ್ ಶಾ ಅವರಿಗೆ ಪ್ರತಿಯೊಬ್ಬರೂ ಇದಕ್ಕೆ ತಕ್ಕದಾದಂಥ ಮಾತುಗಳನ್ನು ಆಡುವುದಷ್ಟೇ ಅಲ್ಲ, ಉತ್ತರಿಸುವುದಷ್ಟೇ ಅಲ್ಲ, ಮೋದಿಯವರು ಒಂದು ಬೀಜ ಮಂತ್ರವನ್ನು ದೇಶದ ಎದುರಿಟ್ಟಿದ್ದಾರೆ. ಇದನ್ನು ನಾವು ಗಮನಿಸಬೇಕು. ಏನು ಅದು ಅಂತಂದ್ರೆ, ವಕ್ಫ್ ಆಸ್ತಿ ಅಥವಾ ವಕ್ಫಿನ ಯಾವುದೇ ರೀತಿಯ ಪ್ರಸ್ತಾಪ ಸಂವಿಧಾನದಲ್ಲಿ ಇಲ್ಲ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅನ್ನ ಗೌರವಿಸ್ತೇವೆ. ಬಿ ಆರ್ ಅಂಬೇಡ್ಕರ್ರನ್ನ ನಾವು ಇವತ್ತು ಸಂಪೂರ್ಣವಾಗಿ ಅವರ ಸಂವಿಧಾನದ ಬೆಳಕಲ್ಲಿ ಏನು ದೇಶ ಆಡಳಿತಾತ್ಮಕ ವ್ಯವಸ್ಥೆಯನ್ನ ನಿರ್ವಹಿಸ್ತಾ ಇದೆ, ಅಂಥ ಒಂದು ಮೂಲಭೂತವಾದಂಥ ನಮ್ಮ ಸಂವಿಧಾನದಲ್ಲಿ ವಕ್ಫಿನ ಬಗ್ಗೆ ಯಾವುದೇ ರೀತಿಯ ಪ್ರಸ್ತಾವನೆ ಇಲ್ಲ. ಆದ್ರಿಂದ ವಕ್ಫಿನ ತಿದ್ದುಪಡಿ ಅಥವಾ ವಕ್ಫಿನ ಹೆಸರಿನಲ್ಲಿ ಇವತ್ತು ಏನು ಆಸ್ತಿ ಕಬಳಿಕೆ ಆಗ್ತಾ ಇದೆ, ಅದು ಸೈನ್ಯ, ರೈಲ್ವೆ ಬಿಟ್ರೆ ಈ ದೇಶದ ಬಹುದೊಡ್ಡ ಆಸ್ತಿವಂತರು ಆಸ್ತಿಯನ್ನು ಹೊಂದಿರುವಂಥ ಯಾವುದಾದ್ರೂ ಸಂಸ್ಥೆ ಇದ್ರೆ ಅದು ವಕ್ಫ್ ಮಂಡಳಿ. ನೈನ್ ಪಾಯಿಂಟ್ ಫೈವ್ ಲಕ್ಷ ಎಕರೆ, ಒಂದೆರಡಲ್ಲ, ಈಗ ನಿನ್ನೆ ಬಂದ ಸುದ್ದಿ ಪ್ರಕಾರ ಬಿಜಾಪುರ್ನಲ್ಲಿ, ಬಾಗಲಕೋಟೆ ಅಲ್ಲೆಲ್ಲ ಗೋಮಾಳವನ್ನು ಕೂಡ, ಗೋಮಾಳಕ್ಕೆ ರಾಜ್ಯದಲ್ಲಿ ಪ್ರತ್ಯೇಕವಾದಂಥ ಒಂದು ಕಾಯ್ದೆ ಇದೆ, ನೆನ್ಪಿಡಿ. ಆದರೆ ಗೋಮಾಳವನ್ನು ಕೂಡ ದೇವಸ್ಥಾನದ ಆಸ್ತಿ ಆಯಿತು, ನಮ್ಮ ಇತಿಹಾಸ ಪ್ರಸಿದ್ಧವಾದಂಥ ಸ್ಥಳಗಳಾಯಿತು, ರೈತರದಾಯಿತು, ಎಲ್ಲರದು, ವಿಧಾನಸೌಧವೂ ನಮ್ಮದು ಅಂತ ಹೇಳ್ತಾ ಇದ್ದಾರೆ. ರಾಜ್ಯದ ಮಾ ಮಾಜಿ ವಕ್ಫ್ ಬೋರ್ಡಿನ ಅಧ್ಯಕ್ಷರೇ ಅದನ್ನು ಮತ್ತೆ ಮತ್ತೆ ಮೀಡಿಯಾದಲ್ಲಿ ಬಂದು ಹೇಳ್ತಾ ಇದ್ದಾರೆ. ಎಂಥ ಉದ್ದಟತನ ನೋಡಿ. ಸಂಸತ್ತು ನಮ್ಮದು ಅಂತಾರೆ ಅವರು. ಅದಕ್ಕೆ ತಕ್ಕಾಗಿ ಇಂಡಿ ಕೂಟ ಮತ್ತು ಕಾಂಗ್ರೆಸ್ಸು ಸಂಪೂರ್ಣವಾಗಿ ವಕ್ಫ್ ಬೋರ್ಡಿನ ತಿದ್ದುಪಡಿಯನ್ನು ವಿರೋಧಿಸ್ತಾ ಇದೆ. ಇಂಥ ಸಂದರ್ಭದಲ್ಲಿ ಭಾರತದಾದ್ಯಂತ ಒಂದು ಧಾರ್ಮಿಕವಾದಂಥ ಧ್ರುವೀಕರಣ ಆಗ್ತಾ ಇದೆ. ಹಿಂದೂಗಳು ಎಷ್ಟರ ಮಟ್ಟಿಗೆ ಧ್ರುವೀಕರಣಗೊಂಡಿದ್ದಾರೆ ಅಂತಂದ್ರೆ, ಮಹಾರಾಷ್ಟ್ರದ ಚುನಾವಣೆ ನಮಗೊಂದು ಬಹಳ ದೊಡ್ಡ ಸಾಕ್ಷಿ ಪ್ರಜ್ಞೆ. ಹದಿನೇಳು ಷರತ್ತುಗಳನ್ನು ಇಟ್ಟುಕೊಂಡು ಅಲ್ಲಿಯ ಮುಸ್ಲಿಂ ಸಂಘಟನೆಗಳು ಏನು ಹೇಳಿದವು? ನಮ್ಮ ಓಟು ಬೇಕಾದರೆ ನೀವು ನಮ್ಮ ಹದಿನೇಳು ಷರತ್ತುಗಳನ್ನು ಪೂರೈಸಬೇಕು, ಇಲ್ಲದೇ ಇದ್ರೆ ನಾವು ನಿಮಗೆ ಓಟ್ ಹಾಕುವುದಿಲ್ಲ. ಪ್ರಾಯಶಃ ರಾಜಕೀಯ ವಿಶ್ಲೇಷಕರು ಭಾವಿಸಿದ್ರು ಏನು, ಇದು ಒಂದು ನಿರ್ಣಾಯಕವಾದಂಥ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗತ್ತೆ. ಯಾಕಂತಂದ್ರೆ ಮುಸ್ಲಿಮರು ಇಪ್ಪತ್ನಾಲ್ಕರ ಮಹಾಚುನಾವಣೆಯಲ್ಲಿ ವೋಟ್ ಬ್ಯಾಂಕಿನ ರಾಜಕಾರಣದ ಸಂದರ್ಭದ ಬಂದಾಗ ಅವರು ಧ್ರುವೀಕರಣಗೊಂಡದ್ದನ್ನು ಪ್ರಥಮ ಬಾರಿಗೆ ನೋಡಿದ್ದೆವು ಎಪ್ಪತ್ತೈದು ವರ್ಷದಲ್ಲಿ. ಇಲ್ಲದೇ ಇದ್ರೆ ಅವರು ಸ್ಥಳೀಯವಾದಂಥ ಪ್ರಾದೇಶಿಕ ಪಕ್ಷಗಳನ್ನು ನಂಬ್ತಾ ಇದ್ರು, ಕಾಂಗ್ರೆಸ್ಸನ್ನು ನಂಬ್ತಾ ಇದ್ರು. ಆದರೆ ಈ ಮಹಾಚುನಾವಣೆಯಲ್ಲಿ ಏನಾಯಿತು? ಏನಕ್ಕೇನ ಮೋದಿಯವರನ್ನ ಮೂರನೇ ಬಾರಿ ಬರುವುದನ್ನ ತಡೆ ಹಿಡಿಯಲೇಬೇಕು ಅನ್ನುವಂಥ ಒಂದು ಹಂತಕ್ಕೆ ಬಂದಂಥ ಕಾಂಗ್ರೆಸ್ಸು ಮತ್ತು ಇಂಡಿ ಕೂಟ ಮೊದಲು ಮಾಡಿದ ಕೆಲಸ ಅಂಡರ್ಗ್ರೌಂಡ್ ವರ್ಕು, ರಹಸ್ಯ ಒಪ್ಪಂದ. ಏನಪ್ಪ ಅಂತಂದ್ರೆ ಅದು ಈ ದೇಶದ ಮುಸ್ಲಿಂ ಮೌಲ್ಯಗಳ ಮತ್ತು ಧಾರ್ಮಿಕ ಮುಟ ಮುಖಂಡರ ಒಟ್ಟಿಗಿನ ಒಂದು ಒಪ್ಪಂದ. ಆ ಒಪ್ಪಂದದ ಪ್ರಕಾರವೇ ಈ ಸರಿ ಮೊದಲ ಬಾರಿಗೆ ಏನಾಯಿತು, ಇಡೀ ಮುಸ್ಲಿಂ ಸಮುದಾಯದ ಓಟು ಇಂಡಿ ಕೂಟದತ್ತ ಸಂಪೂರ್ಣವಾಗಿ ಕೇಂದ್ರೀಕೃತಗೊಂಡಿತು. ಇದನ್ನು ನಾವು ಯಾವತ್ತೂ ಕಂಡಿರಲಿಲ್ಲ. ಇದು ಭವಿಷ್ಯದ ಭಾರತಕ್ಕೆ ಬಹಳ ದೊಡ್ಡ ಭಯಾನಕವಾದಂಥ ಒಂದು ಸುದ್ದಿ ಮತ್ತು ನಡೆ ಅಂತ ನಾವೆಲ್ಲವೂ ಭಾವಿಸಿದ್ದೇವೆ. ಅದೇ ರೀತಿಯಲ್ಲಿ ಮಹಾರಾಷ್ಟ್ರದಲ್ಲಾಗತ್ತೆ ಅಂತ ನಾವು ಭಾವಿಸಿದೆವು. ಆದರೆ ಮಹಾರಾಷ್ಟ್ರದಲ್ಲಿ ಏನಾಯಿತು, ಸಂಪೂರ್ಣವಾಗಿ ಇವರು rahul gandhi ಯ ಎಡಬಿಡಂಗಿತನ, ತುಷ್ಟೀಕರಣ, ದೇಶ ವಿರೋಧಿ ಹೇಳಿಕೆಗಳು, ರಾಷ್ಟ್ರ ವಿರೋಧಿ ಹೇಳಿಕೆಗಳು, ಸಂವಿಧಾನವನ್ನು ಕೈಲಿಡ್ಕೊಂಡು ಕೂಡ ಸಂವಿಧಾನವನ್ನು ಮೀರಿದ ಮಾತುಗಳು ಎಲ್ಲವನ್ನೂ ಕಂಡು ಕೂಡ ಎಲ್ಲೋ ಒಂದು ಕಡೆ ಮುಸ್ಲಿಮರ ಈ ಕ್ರೋಢೀಕರಣ ಇಂಡಿ ಕೂಟಕ್ಕೆ, ಕಾಂಗ್ರೆಸ್ಸಿಗೆ ಸಹಜವಾಗಿ ಹೆಲ್ಪ್ ಆಗ್ಬೋದು ಅನ್ನುವಂಥ ಒಂದು ಭಾವನೆ ಇತ್ತು. ಯಾಕೆಂದರೆ ಈ ನಮ್ಮ ಹಿಂದೂಗಳಿಗೆ ನೀವು ನೋಡಿ, ನಾವು ದೂರದರ್ಶನದ ಲೋಗೋದಲ್ಲಿ ಸತ್ಯಂ ಶಿವಂ ಸುಂದರಂ ತೆಗೆದೆವು, ಮಾತಾಡಿಲ್ಲ. ಅಶೋಕ ಚಕ್ರವನ್ನು ನೋಟಿಂದ ತೆಗೆದೆವು, ಮಾತಾಡಿಲ್ಲ. ನಾವು ಇದರ ನಮ್ಮ ನ್ಯಾಯಾಲಯದಲ್ಲಿ ಭಗವದ್ಗೀತೆಯ ಮೇಲೆ ಪ್ರಮಾಣ ಮಾಡ್ತಿದ್ದೆವು, ಆಹಾ, ಅದನ್ನು ತೆಗೆದರು, ಮಾತಾಡಿಲ್ಲ. ಅಂದರೆ ನಮ್ಮ ಮನೆ ಸುರಕ್ಷಿತವಾಗಿದೆ, ಪಕ್ಕದ ಮನೆಗೆ ಸಮಸ್ಯೆ ಇದೆ. ನಾವು ಇವತ್ತಿಗೂ ಸುರಕ್ಷಿತವಾಗಿದ್ದೇವೆ, ಆದ್ದರಿಂದ ಪಕ್ಕದ ಮನೆಗೆ ಸಮಸ್ಯೆ ಆದಾಗ ನಾವೇನು ಮಾತಾಡೋಣ? ಈ ಹಿಂದೂಗಳ ಉದಾರೀಕೃತವಾದಂಥ ಈ ಮನೋಭಾವ ನಮ್ಮ ಒಡೆಯುವಿಕೆಗೆ, ನಮ್ಮ ಧ್ವಂಸಕ್ಕೆ, ನಮ್ಮ ಸಂಪೂರ್ಣ ನಾಶಕ್ಕೆ ಕಾರಣ ಆಗಿದೆ. ಈ ಸಾರಿ ಲವ್ ಜೆಹಾದಿನ ಪ್ರಕರಣದ ಸಂಖ್ಯೆ ಕೇಳಿದ್ದೀರಾ? ಕಳೆದ ಬಾರಿ ಹತ್ತು ಸಾವಿರ ಹುಡುಗಿಯರ ಕಣ್ಮರೆ ಇತ್ತು, ಈ ಸಾರಿ ಹದಿನೈದು ಸಾವಿರ ಹುಡುಗರ ಕ ಹುಡುಗಿಯರ ಕಣ್ಮರೆ ಕರ್ನಾ ಕರ್ನಾಟಕದಲ್ಲಿ. ನಾವು ಸುಭಿಕ್ಷವಾಗಿದ್ದೇವೆ, ನಾವು ಯಾವ ತಲೆ ಬಿಸಿ ಇಲ್ಲ. ಯಾಕಂದ್ರೆ ನಮ್ಮನೆ ಹೆಣ್ಣುಮಕ್ಕಳು ಸರಿ ಇದ್ದಾರಲ್ಲ. ಯಾವಾಗ ನಮ್ಮ ಮನೆಗೆ ಬರುತ್ತೋ, ನಮ್ಮ ಮನೆ ಬುಡಕ್ಕೆ ಬೆಂಕಿ ಬೀಳುತ್ತೋ, ಆವಾಗ ಮಾತ್ರ ನಾವು ಎಚ್ಚರ ಆಗುವಂಥ ಒಂದು ದುಷ್ಟವಾದಂಥ ಆಂತರಿಕವಾದಂಥ ಮನೋಭಾವ ನಮ್ಮ ಹಿಂದೂಗಳಲ್ಲಿದೆ. ಅದೇ ನಮ್ಮ ಸರ್ವನಾಶಕ್ಕೆ ಕಾರಣ. ಆದರೆ ಹತ್ತು ವರ್ಷದ ಮೋದಿಯವರ ಆಡಳಿತದ ಒಟ್ಟು ಪರಿಣಾಮ ಏನು? ಮತ್ತೆ ಇಡೀ ಒಂದು ರಾಮಲಲ್ಲಾನ ಪ್ರತಿಷ್ಠಾಪನೆಯ ನಂತರ ಇರಬಹುದು, ಅಥವಾ ಜ್ಞಾನವ್ಯಾಪಿ ಮಸೀದಿಗೆ ಪೂಜೆಗೆ ಅವಕಾಶ ಕೊಟ್ಟಂಥ ಕೋರ್ಟಿನ ತೀರ್ಪಿರಬಹುದು, ಮಥುರಾದಲ್ಲಿ ಈಗ ಏನು ನಡೀತಾ ಇದೆ ಅದು ಇರಬಹುದು. ಈ ಎಲ್ಲ ಪ್ರಕರಣಗಳ ಹಿನ್ನೆಲೆಯಲ್ಲಿ ಎಲ್ಲೋ ಒಂದು ಕಡೆ ಸೋಷಿಯಲ್ ಮೀಡಿಯಾದ ಪ್ರಭಾವ ಇವೆಲ್ಲವೂ ಸೇರಿ ಹಿಂದೂಗಳ ಧ್ರುವೀಕರಣ ಆಗ್ತಾ ಇದೆ. ಮಹಾರಾಷ್ಟ್ರದಲ್ಲಿ ಅಭೂತಪೂರ್ವವಾದಂಥ ಬಿ ಜೆ ಪಿಯ ಗೆಲುವಿದೆಯಲ್ಲ, ಅದು ನಮ್ಮ ದೇಶದ ದಿಕ್ಕು ದಿಸೆ ಮತ್ತು ಭವಿಷ್ಯದ ಬಗ್ಗೆ ಭರವಸೆಯನ್ನು ಹುಟ್ಟಿಸಿದೆ. ಇಂಥ ಸಂದರ್ಭದಲ್ಲಿ ವಕ್ಫ್ ಕಾಯ್ದೆಯ ತಿದ್ದುಪಡಿಯನ್ನ ಈ ಸಾರಿ ತಂದೇ ತರ್ತೇವೆ. ಅದಕ್ಕೆ ಜಂಟಿ ಸಮಿತಿ ಆಯಿತು, ರಾಜ್ಯಕ್ಕೆ ವಕ್ ವಕ್ಫ್ ಬೋರ್ಡಿನೊಟ್ಟಿಗೆ ಚರ್ಚೆ, ಎಲ್ಲ ರೀತಿಯ ಒಂದು ಗ್ರೌಂಡ್ ವರ್ಕನ್ನು ಮಾಡಿ ಜಂಟಿ ಸಮಿತಿ ಐನೂರು ಪುಟಗಳ ವರದಿಯನ್ನು ಕೊಟ್ಟಿತು. ಅದರ ಪರಿಣಾಮವಾಗಿ ಈಗ ಅದರ ಬಗ್ಗೆ ಚರ್ಚೆ ಆಗ್ತಾ ಇದೆ ಅಧಿವೇಶನದಲ್ಲಿ. ಆದರೆ ಇದೇ ರಾಜ್ಯದಲ್ಲಿ ಕರ್ನಾಟಕದಲ್ಲಿ ಈಗ ಮುಸ್ಲಿಂ ಲಾ ಬೋರ್ಡಿನ ಆಲ್ ಇಂಡಿಯಾ ಪರ್ಸನಲ್ ಲಾ ಬೋರ್ಡಿನ ಏನು ಮಾಡ್ತಾ ಇದೆ, ಎಲ್ಲೆಲ್ಲಿ ಕಾಂಗ್ರೆಸ್ಸಿನ ಸರ್ಕಾರ ಇದೆ ಆ ರಾಜ್ಯಗಳಲ್ಲಿ ಸಮಾವೇಶ ಮಾಡ್ತಾ ಇದೆ. ನೋಡಿ, ಸಿ ಎ ಎ ಮತ್ತು ಎನ್ ಆರ್ ಸಿ ತರುವಾಗಲೂ ಕೂಡ ಇದೇ ಥರ ಧಮಕಿ ಹಾಕಿದ್ರು.
ಇಡೀ ಮುಸ್ಲಿಂ ಸಮುದಾಯ ರಾಷ್ಟ್ರದ್ರೋಹಿಗಳು ಅಥವಾ ದೇಶದ್ರೋಹಿಗಳು, ಮೂಲಭೂತವಾದಿಗಳು. ಇವರು ಆಗಲೂ ಇದೇ ಧಮಕಿ ಹಾಕಿದ್ರು, ಬೀದಿಯಲ್ಲಿ ರಕ್ತ ಹರಿಸ್ತೇವೆ, ಇಡೀ ದೇಶಾದ್ಯಂತ ಅಲ್ಲೋಲ ಕಲ್ಲೋಲ ಮಾಡ್ತೇವೆ. ಇವೆಲ್ಲವೂ ಧಮಕಿಗಳನ್ನು ನೋಡಿದ್ದೆವು. ಈಗ ನೋಡಿ, ಇಪ್ಪತ್ತೈದನೇ ಸಮಾವೇಶ ಏನು ಮೊನ್ನೆ ನಡೀತು ಇಲ್ಲಿ ಬೆಂಗಳೂರಲ್ಲಿ, ಅಲ್ಲಿ ಈ ಮೌಲಾನಾ ಅಬು ತಾರಿಫ್ ರೆಹಮಾನಿ ಎಂಥ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆ ಹೇಳಿಕೆಯ ಬಗ್ಗೆ ಇವತ್ತು ಯಾಕೆ ನಾನು ಮಾತಾಡ್ತಾ ಇದ್ದೇನೆ ಅಂದರೆ, ಪೇಜಾವರ ಸ್ವಾಮಿಗಳು ಬೇರೆ ಬೇರೆ ನಮ್ಮ ಸ್ವಾಮಿಗಳೊಟ್ಟಿಗೆ ಸೇರಿಕೊಂಡು ವಕ್ಫ್ ಬೋರ್ಡಿನ ಕಾಯ್ದೆಯ ತಿದ್ದುಪಡಿ ಪರವಾಗಿ ಮಾತಾಡಿದ್ದಷ್ಟೇ ಅಲ್ಲ, ಈ ದೇಶದಲ್ಲಿ ಇವತ್ತು ಏನಾಗ್ತಾ ಇದೆ, ನಾವು ಏನು ಮಾಡಬೇಕಾಗಿದೆ, ರಾಜ್ಯದಲ್ಲಿ ತುಷ್ಟೀಕರಣದ ಪ್ರಭಾವ ಎಷ್ಟರ ಮಟ್ಟಿಗೆ ಮೇರೆ ಮೀರಿದೆ ಅನ್ನೋದನ್ನು ಇಟ್ಕೊಂಡು ಮಾತಾಡಿದ್ದನ್ನು ಸಿದ್ದರಾಮಯ್ಯನವರು ವಿರೋಧಿಸಿದ್ದಾರೆ. ಸ್ವಾಮೀಜಿಗಳು ಸ್ವಾಮೀಜಿಗಳಾಗಿದ್ದರೆ ಚಂದ, ಅವ್ರು ಯಾಕೆ ಆ ಥರ ಎಲ್ಲ ಮಾತಾಡಬೇಕು, ಸಮಾಜವನ್ನು ಒಡೆಯುವ ಕೆಲಸ ಇದು, ಧರ್ಮದ ಹೆಸರಿನಲ್ಲಿ ಸಮಾಜವನ್ನು ಒಡೆಬಾರ್ದು. ಅಂದರೆ ಕ್ರಿಶ್ಚಿಯನ್ರಿಗೆ ಮುಸ್ಲಿಮರಿಗೆ ಹೇಳುವ ತಾಕತ್ತಿಲ್ಲ ಇವರಿಗೆ. ಮತಾಂತರ ಮೇರೆ ಮೀರ್ತಾ ಇದೆ, ಪಬ್ಲಿಕ್ ಅಲ್ಲೂ ಓಪನ್ ಆಗಿ ಮತಾಂತರ ನಡೀತಾ ಇದೆ, ಕ್ರಿಶ್ಚಿಯನ್ ಸ್ಕೂಲ್ಗಳಲ್ಲಿ ಅವರ ಧರ್ಮದ ಪಾಠ ನಡೀತಾ ಇದೆ, ಅಲ್ಲಿ ಸಂಪೂರ್ಣವಾಗಿ ಮತಾಂತರ ನಡೀತಾ ಇದೆ. ಆದರೂ ಅದನ್ನು ಯಾರೂ ಮಾತಾಡ್ತಾ ಇಲ್ಲ. ಇದೇ ಮೌಲಾನಾ ಅಬು ತಾರಿಫ್ ರೆಹಮಾನ್ ಹೇಳ್ತಾನೆ, ನಾವಿನ್ನು ನ್ಯಾಯ ನ್ಯಾಯಾಲಯದ ಬಾಗಿಲಲ್ಲಿ ಭಿಕ್ಷೆ ಬೇಡುವುದಿಲ್ಲ, ಸಂಸತ್ತು ನಿಮ್ಮದಾದರೆ ಬೀದಿ ನಮ್ಮದು. ಎಂಥ ಉದ್ದಟತನದ ಹೊರ ಹೇಳಿಕೆ ಇದು. ಅಂದರೆ ಮೌಲಾನಾ ಅರ್ಷದ್ ಮದನಿ ಹೇಳ್ತಾನೆ, ಪಟ್ನಾದಲ್ಲಿ ರಕ್ತಪಾತ ಮಾಡ್ತೇವೆ, ನೀವು ವಕ್ಫ್ ಬಿಲ್ಲಿನ ತಿದ್ದು ತಿದ್ದುಪಡಿ ಕಾನೂನನ್ನು ತಂದರೆ ನಾವು ರಕ್ತಪಾತವನ್ನು ಮಾಡ್ತೇವೆ. ಈ ಬಡ್ಡಿ ಮಕ್ಕಳನ್ನ ಯಾಕೆ ನಮ್ಮ ಗೃಹ ಇಲಾಖೆ ಒದ್ದು ಒಳಗೆ ಹಾಕ್ತಾ ಇಲ್ಲ? ರಾಷ್ಟ್ರದ್ರೋಹದ ಹೇಳಿಕೆ, ಸಂವಿಧಾನದ ವಿರೋಧ ಹೇಳಿಕೆ, ಕಾನೂನನ್ನು ವಿರೋಧಿಸುವ ಹೇಳಿಕೆ, ಸಂಸತ್ತಿನ ಇಡೀಯದಾದಂಥ ಒಂದು ಶಕ್ತಿಯನ್ನು ವಿರೋಧಿಸುವ ಹೇಳಿಕೆ. ಈ ಹೇಳಿಕೆಗೆ ಸಿದ್ದರಾಮಯ್ಯನವರು ನಾಲ್ಗೆ ಅಲ್ಲಾಡ್ತಾ ಇಲ್ಲ. ಇದು ನನ್ನ ಪ್ರಶ್ನೆ. ಇದು ರಾಷ್ಟ್ರ ವಿರೋಧಿ ಹೇಳಿಕೆ ಅಂತ ಅನ್ಸುದಿಲ್ವಾ? ಇದು ಸಮಾಜ ಒಡೆಯುವ ಹೇಳಿಕೆ ಅಂತ ಅನ್ಸುದಿಲ್ವಾ? ಧರ್ಮದ ಹೆಸರಿನಲ್ಲಿ ಮನಸ್ಸು ಮನಸ್ಸುಗಳನ್ನು ಒಡೆದು ಛಿದ್ರಗೊಳಿಸುವ ಹೇಳಿಕೆ ಅಂತ ಅನ್ಸುದಿಲ್ವಾ? ಸಂವಿಧಾನವನ್ನ ಕೈಯಲ್ಲಿ ಹಿಡ್ಕೊಂಡು ಇಡೀ ದೇಶ ತಿರುಗ್ತಾ ಇದ್ದೀರಿ. ನಾವು ನ್ಯಾಯಾಲಯದ ಬಾಗಿಲಲ್ಲಿ ಇನ್ನೂ ಭಿಕ್ಷೆ ಬೇಡುವುದಿಲ್ಲ, ಸಂಸತ್ತು ನಿಮ್ಮದಾದರೆ ಬೀದಿ ನಮ್ಮದು. ಏನಿದ್ರ ಅರ್ಥ? ಯಾವ ಧಮಕಿ ಇದು? ಮೋದಿಯವ್ರಿಗೆ ಹಾಕಿದ ಧಮಕಿನೋ, ಸಂವಿಧಾನಕ್ಕೆ ಹಾಕಿದ ಧಮಕಿನೋ, ನಮ್ಮ ದೇಶದ ನ್ಯಾಯಾಂಗ ವ್ಯವಸ್ಥೆಗೆ ಹಾಕಿದ ಧಮಕಿನೋ, ಅಥವಾ ಪ್ರಜಾಪ್ರಭುತ್ವದ ಒಟ್ಟು ವ್ಯವಸ್ಥೆಗೆ ಹಾಕಿದ, ಜನತಂತ್ರ ವ್ಯವಸ್ಥೆಗೆ ಹಾಕಿದ ಧಮಕಿನೋ ಇದು? ಏನಿದು? ಇದೇ ಮಾತನ್ನ ಒಬ್ಬ ಸ್ವಾಮೀಜಿ ಹೇಳಿದ್ದಿದ್ರೆ ಏನ್ ಮಾಡ್ತಿದ್ರಿ ನೀವು?
ಒಕ್ಕಲಿಗ ಮಹಾಸಂಸ್ಥಾನದ ಚಂದ್ರಶೇಖರ್ನಾಥ್ ಸ್ವಾಮೀಜಿಯವರು ಪಾಕಿಸ್ತಾನದಲ್ಲಿ ಹೇಗೆ ಹಿಂದೂಗಳಿಗೆ ನಿರ್ಣಾಯಕವಾದ ಓಟಿನ ಹಕ್ಕಿಲ್ವೋ ಅವರಿಗೆ ನಾವು ಎಲ್ಲ ಮುಸ್ಲಿಮರಿಗೆ ಅಂತೆ ಪಾಕಿಸ್ತಾನವನ್ನು ಬಾಂಗ್ಲಾವನ್ನು ಬಿಟ್ಕೊಟ್ಟಿದ್ದೇವೆ, ಒಡೆದುಕೊಟ್ಟಿದ್ದೇವೆ. ಆದ್ದರಿಂದ ಭಾರತದಲ್ಲಿರುವ ಮುಸ್ಲಿಮರಿಗೆ ಮತದಾನದ ಹಕ್ಕನ್ನು ಬಹಿಷ್ಕರಿಸಿ ಅಂತ ಹೇಳಿದರು, ರದ್ದುಪಡಿಸಿ ಅಂತ ಅಂದರು. ಏನಿವತ್ತು ಕಾಂಗ್ರೆಸ್ಸಿನ ಲಕ್ಷ್ಮೀ ಹೆಬ್ಬಾಳ್ಕರ್ ಅಂತ ಇದ್ದಾರೋ, ಡಿ ಕೆ she ಅವರಿದ್ದಾರೋ, ಪ್ರತಿಯೊಬ್ಬರು ಯದ್ನೋ ಬಿದ್ನೋ ಅಂತ ಅವರಿಗೆ ಸ್ವಾಮೀಜಿಗಳು ಸ್ವಾಮೀಜಿಗಳಾಗಿರಿ, ರಾಜಕೀಯಕ್ಕೆ ಪ್ರವೇಶ ಮಾಡಬೇಡಿ. ನೀವು ಯಾವ ಕರ್ಮಕ್ಕೆ ಚುನಾವಣೆ ಸಂದರ್ಭದಲ್ಲಿ ಅವರ ಮಠಕ್ಕೆ ಹೋಗಿ ಅವರ ಪಾದಪೂಜೆ ಮಾಡ್ತೀರಿ? ಯಾವ ಗರಂಧಾರಿ ಕೆಲಸಕ್ಕೆ ಅಂತ ಮಠಕ್ಕೆ ಹೋಗ್ತೀರಿ? ಯಾವುದೇ ರೀತಿಯ ಒಂದು ಹುದ್ದೆ, ಯಾವುದೇ ರೀತಿಯ ಒಂದು ಪುರಸ್ಕಾರ, ಯಾವುದೇ ರೀತಿಯ ಲಾಭ, ರಾಜಕೀಯವಾಗಿ ಅಧಿಕಾರಕ್ಕೆ ನಾನು ಬರಬೇಕು ಅಂದುಕೊಂಡಾಗೆಲ್ಲ ಮಠಕ್ಕೆ ಹೋಗಿ ಅವರ ಪಾದ ನೆಕ್ತಿರಲ್ಲ, ಯಾಕೆ? ನೀವೇ ತಾನೇ ಅವರಿಗೆ ರಾಜಕೀಯದ ವಾಸನೆ ಅಂಟಿಸಿದ್ದು, ನೀವೇ ತಾನೇ ರಾಜಕೀಯಕ್ಕೆ ಅವರು ಬರುವಾಗೆ ಮಾಡಿದ್ದು, ನೀವೇ ತಾನೇ ನಿಮ್ಮ ಲಂಚದ ದುಡ್ಡನ್ನು, ಭ್ರಷ್ಟಾಚಾರ ಭ್ರಷ್ಟಾಚಾರದ ಹಣವನ್ನು ಅದೇ ಮಠದಲ್ಲಿ ಜೋಪಾನವಾಗಿ ಇಡ್ತಿ ಇಟ್ಟು ಇಟ್ಟಿದ್ದು ಯಾರಿಗೂ ಏನು ಗೊತ್ತಿಲ್ಲ ಅಂತ ಭಾವಿಸಿದ್ರ? ಅದಕ್ಕೆಲ್ಲ ಸ್ವಾಮೀಜಿಗಳು ಬೇಕು. ಸಮಾಜದ ಒಂದು ಹಿತ ಕಾಯುವ, ಈ ದೇಶದ ನ್ಯಾಯಾಂಗ ಮತ್ತು ಕಾರ್ಯಾಂಗ ಸಂಸತ್ತಿನ ವ್ಯವಸ್ಥೆಯನ್ನು ಕಾಯುವ, ದೇಶವನ್ನು ಅಖಂಡವಾಗಿ ಉಳಿಸಬೇಕು ಅನ್ನುವಂಥ ಒಂದು ಮನಸ್ಸಿನ ಹೇಳಿಕೆಗಳು ನಿಮಗೆ ಬಹಳ ಕೆಟ್ಟದಾಗಿ ಕಾಣ್ತವೆ. ಪೇಜಾವರ ಶ್ರೀಗಳ ಹೇಳಿಕೆಯನ್ನು ಖಂಡಿಸ್ತೀರಿ ಮುಖ್ಯಮಂತ್ರಿಗಳು. ಇದೇ ನಿಮ್ಮ ಮೌಲಾನಾ ಅಬು ತಾರಿಫ್ ರೆಹಮಾನಿ ಕರ್ನಾಟಕದ ನೆಲದಲ್ಲಿ, ರಾಜಧಾನಿಯಲ್ಲಿ ದೇಶ ವಿರೋಧಿ, ಸಂವಿಧಾನ ವಿರೋಧಿ, ನ್ಯಾಯಾಂಗ ವಿರೋಧಿ ಹೇಳಿಕೆಗಳನ್ನು ಆಕ್ರೋಶಭರಿತವಾಗಿ ಹೇಳಿದ್ದನ್ನು ಅದನ್ನು ಪ್ರತಿಭಟಿಸುವುದಿಲ್ಲ. ಅವರ ಹೇಳಿಕೆಯನ್ನೊಮ್ಮೆ ನೋಡಿ.
वक्फ का तहफ़्फ़ुज़ क्या है? ये बिलीवर्स की चैरिटी है। वक्फ की जमीनें जो हमारे पूर्वजों ने, हमारे बुजुर्गों ने, हमारे पुरखों ने, हमारे बाप दादाओं ने एक चैरिटी की थी, मानवता के लिए, इंसानियत के लिए, लोगों के खाने पीने के लिए, लोगों को जीने के लिए। आज उस जमीन पे आपकी नजर क्यों पड़ गई? हम जानते हैं महाशय क्यों पड़ी है, इसलिए कि अब राजा देश नहीं चला रहा है, अब राजा रियल एस्टेट का कारोबार कर रहा है। लेकिन माफ कीजिएगा, ये वक्फ की जमीनें आज हमारे माननीय प्रधानमंत्री जी, अल्लाह उनको लंबी उम्र अता फरमाए, अल्लाह उनको अच्छी सेहत दे, अल्लाह उनको सही सूझबूझ अता फरमाए, अल्लाह उनका घर बसा दे, आमीन।
आज आप कहते हैं कि हम खत्म करके रहेंगे, ठीक है, अगर लोकतंत्र पे शक्ति तंत्र का अहंकार चलेगा तो मैं भी अपने बुजुर्गों की जूतियों में बैठकर कह देना चाहता हूं कि हजरत, अब हम अदालत के दरवाजों पे भीख नहीं मांगेंगे। अब ये कह देंगे कि अगर संसद तुम्हारी है तो सड़क हमारी है। लेकिन जब मुसलमान सड़क पर चलेगा तो एक तिनका नहीं जलना चाहिए, किसी बस पे पत्थर नहीं चलना चाहिए। संविधान के अंदर, लोकतंत्र के अंदर अपनी आवाज को बुलंद करना है और इस देश के हिंदू भाइयों को भी प्रेम से अपने गले लगाकर अपनी बात रखकर इंसाफ की लड़ाई लड़नी है। ये देश किसी एक जाति और धर्म का नहीं है, हम सब मिलकर हैं और मिलकर रहेंगे इंशाअल्लाह।
ಇದು ಯಾವ ರೀತಿಯ ಮನೋಭಾವ ಅಂದ್ರೆ, ಪಂಥಾವನ ಮೋದಿಯವರಿಗೆ ನೀವು ಅದನ್ನು ತಂದರೆ ನಾವು ಬೀದಿಯಲ್ಲಿ ರಕ್ತಪಾತ ಮಾಡ್ತೇವೆ. ಇದು ಗೂಂಡಾಗಿರಿಕ್ಕಿಂತ ಕಳಪೆ ಆಯ್ತಲ್ರಿ ಇದು. ಇದನ್ನು ವಿರೋಧಿಸಿದಿಲ್ಲ ನೀವು ಯಾಕೆ? ಪೇಜಾವರ ಶ್ರೀಗಳು ಏನು ಹೇಳಿದ್ರು ಅದನ್ನು ಕೇಳಿ.
ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷಗಳಾಯಿತು ಅಂತ ನಾವು ಸಂಭ್ರಮದಲ್ಲಿ ಉತ್ಸವವನ್ನು ಆಚರಿಸ್ತಾ ಇದ್ದೇವೆ. ಆದ್ರೆ ಇವತ್ತು ಒಂದು ನೋಟಿಸ್ ಮೂಲಕ ನಮ್ಮ ಭೂಮಿಯನ್ನೆಲ್ಲ ಕಬಳಿಸ್ತಾ ಇದ್ದಾರೆ. ಹಿಂದೆ ಎಲ್ಲ ಯುದ್ಧಗಳ ಮೂಲಕ ಆ ರಾಜ್ಯವನ್ನು ದೇಶವನ್ನೆಲ್ಲ ಆಕ್ರಮಣ ಮಾಡ್ತಾ ಇದ್ರು. ಆದ್ರೆ ಇವತ್ತು ಕಾನೂನುಬದ್ಧವಾಗಿ ಎಂಬಂತೆ ಒಂದು ನೋಟಿಸ್ ಮೂಲಕ ನಮ್ಮ ರೈತ ರೈತರ ದೇವಾಲಯಗಳ ಆ ಪ್ರಜೆಗಳ ಆ ಆಸ್ತಿ ಅಪಹರಣ ಆಗ್ತಾ ಇದೆ. ಹಾಗಾಗಿ ಇದಕ್ಕೆ ತಕ್ಕುದಾದಂತಹ ಪ್ರತಿಬಂಧವನ್ನು ಮಾಡಬೇಕು ಅನ್ನುವಂತಹದ್ದು ಒಂದು ವಿಚಾರ. ಇನ್ನುಳಿದಂತೆ ದೇವಾಲಯಗಳೆಲ್ಲ ಇವತ್ತು ನಮ್ಮ ಹಿಂದೂ ಸಮಾಜದ ಶ್ರದ್ಧಾ ಕೇಂದ್ರಗಳು, ಅವುಗಳ ಮೇಲೆ ಸರ್ಕಾರದ ನಿಯಂತ್ರಣ ಬಂದು ಬಿಟ್ಟಿದೆ. ಅದನ್ನು ಯಾರ್ಯಾರು ಆಳ್ತಾ ಇದ್ದಾರೆ, ಅಲ್ಲಿ ಧರ್ಮ ಬಾಹಿರವಾದಂತಹ ಕಾರ್ಯಗಳು ನಡೀತಾ ಇದ್ದಾವೆ. ಮೊನ್ನೆ ತಿರುಪತಿಯಲ್ಲಿ ನೋಡಿದೆವು ನಾವು ಇಂತಹ ಆ ಪ್ರಸಂಗಗಳು, ಅಂತಹ ಪ್ರಸಂಗಗಳು ಅನೇಕ ನಡೀತಾ ಇದ್ದಾವೆ. ಅದಲ್ಲದೆ ದೇವಾಲಯದ ಭೂಮಿಯನ್ನು ಆ ಸರ್ಕಾರ ಆಕ್ರಮಣ ಮಾಡಿಕೊಂಡು ಇನ್ಯಾರಿಗೂ ಖಬರಸ್ಥಾನಕ್ಕೆ ನೀಡುವಂತಹ ಪ್ರಸಂಗಗಳು ಕಾಣ್ತಾ ಇದ್ದೇವೆ. ದೇವಾಲಯದ ಭೂಮಿಗಳು ಅದು ದೇವರ ಹೆಸರಲ್ಲಿ ಆ ಖಾತಾ ಆಗಬೇಕು. ಮತಾಂತರ ನಡೀತಾ ಇದೆ, ಇದರ ಪ್ರತಿಬಂಧನ ಆಗಬೇಕು. ಇನ್ನು ಪ್ರತಿ ವರ್ಷವೂ ಕೂಡ ಸರ್ಕಾರವೇ ಒಂದು ವರದಿ ನೀಡ್ತಾ ಇದೆ. ಈ ವರ್ಷ ಹತ್ತು ಸಹಸ್ರ ಆ ಯುವತಿಯರು ಕಾಣೆಯಾಗಿದ್ದಾರೆ, ಹದಿನೈದು ಸಹಸ್ರ ಯುವತಿಯರು ಕಾಣೆಯಾಗಿ ಕಾಣೆಯಾಗಿದ್ದಾರೆ ಅಂತ ಹೇಳಿಕೊಂಡು ಲವ್ ಜಿಹಾದಿನ ಆ ಪ್ರಭಾವ ಅದನ್ನು ನಾವು ಕಾಣ್ತಾ ಇದ್ದೇವೆ. ಅದು ಕೂಡ ಕೊನೆಗೊಳ್ಳಬೇಕು. ಇಂತಹ ಇನ್ನು ದೇವಾಲಯಗಳ ಮೇಲೆ ಎಲ್ಲಿ ಹತ್ತು ಲಕ್ಷಕ್ಕಿಂತ ಹೆಚ್ಚು ಆದಾಯ ಇದೆ ಅಲ್ಲಿ ಐದು ಪರ್ಸೆಂಟ್ ಟ್ಯಾಕ್ಸ್ ಹಾಕಬೇಕು ಅನ್ನುವ ಸರ್ಕಾರ ಯೋಚನೆ ಮಾಡಿದೆ. ಒಂದು ಕೋಟಿಗಿಂತಲೂ ಎಲ್ಲಿ ಅಧಿಕವಾಗಿರತಕ್ಕಂತಹ ಆದಾಯ ಇದೆ ಅಲ್ಲಿ ಹತ್ತು ಪರ್ಸೆಂಟ್ ಟ್ಯಾಕ್ಸ್ ಹಾಕಬೇಕು ಅಂತ ಸರ್ಕಾರ ಯೋಜನೆ ಮಾಡಿದೆ ಅನ್ನತಕ್ಕಂಥ ವಿಚಾರ ಕೇಳಿ ಬಂದಿದೆ. ಇದೆಲ್ಲವನ್ನು ನಾವು ಒಕ್ಕೊರಲಿನಿಂದಾಗಿ ಪ್ರತಿಭಟಿಸ್ತಾ ಇದ್ದೇವೆ. ನಾವು ಎಚ್ಚೆತ್ತುಕೊಂಡು ಕಾಲದಲ್ಲಿ ಎಚ್ಚೆತ್ತುಕೊಂಡು ನಾವು ಜಾಗೃತರಾದೆವು ಅಂತಂದ್ರೆ, ಪ್ರತಿಭಟನೆ ಮಾಡದೆವು ಅಂತಂದ್ರೆ, ತಕ್ಕುದಾಗಿರತಕ್ಕಂತಹ ಕಾನೂನುಗಳನ್ನು ರೂಪಿಸಿಕೊಂಡ್ರೆ ನಾವು ಇಲ್ಲಿ ಸ್ವತಂತ್ರವಾಗಿ ಬದುಕೋದು ಸಾಧ್ಯ. ಇಲ್ಲ ಅಂತಂದ್ರೆ ಈ ಇದು ಸ್ವತಂತ್ರ ದೇಶವಾಗಿ ಉಳಿಯೋದಿಲ್ಲ. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಜಾಗೃತರಾಗಬೇಕು.
ಅವರೇನು ಹೇಳಿದ್ರು? ದೇಶದ ಪರಿಸ್ಥಿತಿ ಹೇಗಾಗ್ತಾ ಇದೆ, ದೇವಸ್ಥಾನದ ಹುಂಡಿ ಹಣಕ್ಕೆ ನೀವು ಟ್ಯಾಕ್ಸ್ ಹಾಕ್ಲಿಕ್ಕೆ ಹೊರಟಿದ್ದೀರಿ, ಮುಜರಾಯಿ ಇಲಾಖೆ ಹೆಸರಿನಲ್ಲಿ ದೊಡ್ಡ ದೊಡ್ಡ ದೇವಸ್ಥಾನಗಳನ್ನೆಲ್ಲ ಇವತ್ತು ಕಬಳಿಸಿ ಆಗಿದೆ, ಅಲ್ಲಿ ಮಾಡಬಾರದನ್ನು ಮಾಡ್ತಾ ಇದ್ದೀರಿ. ತಿರುಪತಿ ಅಂತ ದೇವಸ್ಥಾನದಲ್ಲೇ ನೀವು ನಮ್ಮ ಧಾರ್ಮಿಕ ನಂಬಿಕೆಯ ಮೂಲ ಬೇರನ್ನೇ ಕಿತ್ತೊಸೆಬೇಕು. ಆ ದರಿದ್ರ ಬ್ರಿಟಿಷರು ಬಂದು ಇವಲ್ಲಿ ಇಲ್ಲಿ ನಮ್ಮ ಶಿಕ್ಷಣ ವ್ಯವಸ್ಥೆಯ ಬೇರನ್ನ, ತಾಯಿ ಬೇರನ್ನ ಕಟ್ ಮಾಡಿದರು. ನಾವು ಅದರ ಅನುಭವ, ಅದರ ಹಣೆ ಬರ ಇವತ್ತು ನೋಡ್ತಾ ಇದ್ದೇವೆ. ನಮ್ಮ ಚರಿತ್ರೆಯನ್ನು ವಿರೂಪಗೊಳಿಸಿದರು, ಅದನ್ನು ನೋಡ್ತಾ ಇದ್ದೇವೆ. ಒಂದು ನೆಹರು ಸಂಸ್ಕೃತಿ ಬಂತು, ಈ ದೇಶವನ್ನು ಒಡೆದಂಥ ಗೋರಿ, ಗಜನಿ ಅಂಥವರ ಚರಿತ್ರೆಯನ್ನ ನಾವು ಓದಬೇಕಾಯ್ತು. ನಮ್ಮ ದೇಶದ ಸ್ವಾತಂತ್ರ್ಯ ಚಳವಳವನ್ನ ಹದಿನೆಂಟುನೂರ ಐವತ್ತೇಳರ ಸಿಪಾಯಿ ದಂಗೆಕ್ಕಿಂತ ಪೂರ್ವಭಾವಿಯಾಗಿ ರಾಜ ಮಹಾರಾಜರು ಎಷ್ಟು ಜನ, ಮಹಿಳೆಯರು ಎಷ್ಟು ಜನ ಹೋರಾಟ ಮಾಡಿಲ್ವಾ? ಅದನ್ನು ಸಂಪೂರ್ಣ ನಾಶ ಮಾಡಲಾಯಿತು. ಗಾಂಧಿಯ ಶಂಕದಿಂದ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂತು. ಬ್ರಿಟಿಷರು ಮಾಡೋದೆಲ್ಲ ಮಾಡಿ ಆಯಿತು, ಮುಳುಗಿಸೋದೆಲ್ಲ ಮುಳುಗಿಸಿ ಆಯಿತು, ಎಲ್ಲವನ್ನ ದೋಚಿ ಆಯಿತು. ಕೊನೆಗಿಲ್ಲಿ ಬ್ರಿಟಿಷರು ಕೂತ್ಕೊಂಡು ಏನು ಗುದ್ದುತ್ತಾ ಇದ್ರು? ಅವ್ರ ದೇಶದ ಸ್ವಾತಂತ್ರ್ಯವನ್ನು ಕೊಟ್ಟು ಹೋಗಲೇಬೇಕಾಗಿತ್ತು ಅವರಿಗೆ. ಆವಾಗ ಗಾಂಧಿಯನ್ನ ಎದುರು ತಂದು ಒಂದು ಕೊಡಲಾಯಿತು. ಇಡೀ ರಾಮಜಪವನ್ನೇ ಮಾಡಿ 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 ಗಾಂಧಿ ರಹೀಮನಾಗಿ ಬದುಕಿ ಕೊನೆಗೂ ಗಾಂಧಿ ಕೊಟ್ಟದ್ದು ಹಿಂದೂಗಳಿಗೆ ಚೊಂಬೆ, ಬೇರೆ ಏನೂ ಅಲ್ಲ. ಅದು ಇವತ್ತು ಸತ್ಯ ಹೊರಗೆ ಬರ್ತಾ ಇದೆ. ಪಾಕಿಸ್ತಾನದಿಂದ ಬಂದಂಥ ಹಿಂದೂಗಳು ದೆಹಲಿಯಲ್ಲಿ ಮಾಸ್ಕಲ್ಲಿ ಜೀವವನ್ನ ಬಲಿ ಹಾಕ್ಲಿಕ್ಕೆ ಕಾದಂಥ ಪಾಖಂಡಿಗಳ ಎದುರು ರಕ್ಷಣೆಗೋಸ್ಕರ ನಿಂತರೆ ಈ ಮನುಷ್ಯ ಅಲ್ಲಿ ಉಪವಾಸ ಮಾಡ್ತದೆ. ಉಪವಾಸ ಮಾಡಿ ಅವರನ್ನು ಹೊರಗೆ ತಂದರು. ಬಿರ್ಲಾ ಭವನಕ್ಕೆ ಹೋಗಿ ಕೂತ್ರು. ಗಾಂಧೀಜಿಯವರೇ ನಮ್ಮ ಜೀವವನ್ನು ರಕ್ಷಿಸಿ ಅಂತಂದವರಿಗೆ ಕೊನೆಗೆ ದಕ್ಕಿದ್ದೇನು? ಮಾರಣ ಹೋಮ. ಇದು ನಾವು ನೋಡಿದ ಚರಿತ್ರೆ. ಈಗ ನೀವು ನಿರ್ಣಾಯಕವಾಗಿ ಮೋದಿಯವರು ಭಾರತದ ಒಳಗೂ ಭಾರತದ ಹೊರಗೂ ಅತ್ಯಂತ ಗಟ್ಟಿಯಾಗಿ ನಿಲ್ತಾ ಇದ್ದಾರೆ. ಸಂವಿಧಾನದಲ್ಲಿ ವಕ್ಫಿನ ಪ್ರಸ್ತಾಪ ಇಲ್ಲ ಅನ್ನುವಂಥ ಮೂಲಭೂತವಾದಂಥ ಪ್ರಶ್ನೆಯನ್ನ, ಬೀಜ ಮಂತ್ರವನ್ನ ದೇಶದ ಎದುರಿಟ್ಟಿದ್ದಾರೆ ಅವರು. ಆದ್ರಿಂದ ಇದು ತಿದ್ದುಪಡಿಗೆ ಯೋಗ್ಯ. ತೊಂಬತ್ತರ ದಶಕದಲ್ಲಿ ನರಸಿಂಹರಾವ್ ಏನ್ ಮಾಡಿದ್ರು? ಬಾಬ್ರಿ ಮಸೀದಿ ಕೆಡಗಿ ಆದ ವಿವಾದಕ್ಕೆ ಮುಸ್ಲಿಮರಿಗೆ ಆತಂಕ ಆಗ್ಬಿಟ್ಟಿದೆ, ಮುಸ್ಲಿಮರ ಓಟ್ ಕೈ ತಪ್ಪೋಗುತ್ತೆ ಅನ್ನುವಂಥ ಸ್ಥಿತಿಯಲ್ಲಿ ವಕ್ಫ್ ಬೋರ್ಡಿಗೆ ಕಾನೂನು ಬಾಹಿರವಾಗಿ ನೂರು ನೂರೈವತ್ತು ಕಟ್ಟಡಗಳನ್ನು ಅವ್ರಿಗೆ ಏಕಾಏಕಿ ಕೊಟ್ಟದ್ದಲ್ಲದೆ ದೆಹಲಿಯಲ್ಲಿ ಅವರಿಗೆ ಕಾನೂನು ಬಾಹಿರವಾಗಿ ಬ್ರಹ್ಮಾಧಿಕಾರವನ್ನು ಕೊಡಲಾಯಿತು. ಅದನ್ನು ಇವತ್ತು ಬದಲಾಯಿಸ್ಲಿಕ್ಕೆ ಹೊರಟಿದ್ದಾರೆ. ಕಂಡ ಕಂಡ ಆಸ್ತಿಯನ್ನು ನುಂಗುತ್ತಾ ಇದೆ ವಕ್ಫ್ ಬೋರ್ಡ್. ಸೈನ್ಯದ ಯಾವುದೊಂದು ಆಸ್ತಿ ತನ್ನದು ಅಂತ ಹೊರಟಿದೆ ಈಗ. ಅಂಥ ಲ್ಯಾಂಡ್ ಜಿಹಾದಿಗೆ, ಅಂಥ ದುಷ್ಟಾಚಾರಕ್ಕೆ ಇಳಿದಂಥ ಈ ವಕ್ಫ್ ಬೋರ್ಡಿನ ಬಿಲ್ಲನ್ನು ತಿದ್ದುಪಡಿಗೆ ತರಲಿಕ್ಕೆ ಹೊರಟ್ರೆ ರಕ್ತಪಾತದ ಬೆದರಿಕೆ ಹಾಕ್ತಾರೆ, ಸಂವಿಧಾನ ವಿರೋಧಿ, ಕಾನೂನು ವಿರೋಧಿಯ ಹೆಜ್ಜೆಗಳನ್ನು ಇಡ್ತೇವೆ ಅಂತ ಧಮಕಿ ಹಾಕ್ತಾರೆ. ಆದರೂ ಕೂಡ ಸಿದ್ದರಾಮಯ್ಯನವರು ಪೇಜಾವರ ಶ್ರೀಗಳಿಗೆ ಬೈತಾರೆ, ಪೇಜಾವರ ಶ್ರೀಗಳನ್ನ ಅಲ್ಲಗಳೆತಾರೆ, ಪ್ರಶ್ನಿಸ್ತಾರೆ. ಪೇಜಾವರ ಶ್ರೀಗಳು ಹೇಳಿದ್ದೇನು, ಇವತ್ತು ದೇವಸ್ಥಾನ ಅಂತಿಲ್ಲ, ಇದು ಅಂತಿಲ್ಲ, ಒಂದು ರೈತರ ಆಸ್ತಿ ಅಂತಿಲ್ಲ, ಎಲ್ಲದಕ್ಕೂ ವಕ್ಫ್ ಬೋರ್ಡು ಕಣ್ಣಾಗ್ತಾ ಇದೆ. ನಾವು ಹಿಂದೂಗಳು ಒಂದಾಗಬೇಕು, ನಾವು ಹಿಂದೂಗಳು ಒಟ್ಟಾಗಬೇಕು, ನಾವು ಒಟ್ಟಾಗಿ ನಮ್ಮನ್ನು ನಾವು ರಕ್ಷಿಸಿಕೊಳ್ಳುವ ಕೆಲಸವನ್ನು ಮಾಡದೇ ಇದ್ದರೆ ಇದು ನಿರ್ಣಾಯಕ ಹಂತ, ಇದು ಆತ್ಯಂತಿಕ ಸ್ಥಿತಿ. ಈಗಲೂ ನಾವು ಒಂದಾಗದೇ ಇದ್ದರೆ ನಾವು ಭವಿಷ್ಯದಲ್ಲಿ ಬಹಳ ದೊಡ್ಡ ಒಂದು ದುರ್ಬರತೆಯನ್ನು, ಬರ್ಬರತೆಯನ್ನು, ಇವತ್ತು ಬಾಂಗ್ಲಾ ಏನು ಕಾಣ್ತಾ ಇದೆ ನೋಡಿ, ಈ ದರಿದ್ರ ಕಾಂಗ್ರೆಸ್ಸರು ಬಾಂಗ್ಲಾದ ಬಗ್ಗೆ ಯಾವ ಮಾತು ಆಡೋದಿಲ್ಲ, ಅಲ್ಲಿ ಮಾರಣ ಹೋಮ ನಡೀತಾ ಇದೆ, ಅದರ ಬಗ್ಗೆ ಮಾತಾಡೋದಿಲ್ಲ. ಇಲ್ಲಿ ಹಿಂದೂಗಳು ಎಲ್ಲಾದರೂ ಒಟ್ಟಾಗ್ಬಿಡ್ತಾರೋ, ಈ ಸ್ವಾಮೀಜಿಗಳೆಲ್ಲ ಸೇರ್ಬಿಡ್ತಾರೋ, ನಮ್ಮ ವೋಟ್ ಬ್ಯಾಂಕು ಗೋವಿಂದ ಆಗ್ಬೋದು. ಇಂಥ ದುಷ್ಟ ನೀಚ ದೇಶದ್ರೋಹಿ ಈ ಮೌಲಾನಾ ಅಬು ತಾರೀಫ್ ರೆಹಮಾನಿಯ ಮಾತಿಗೆ ಒಂದು ಒಂದು ಪ್ರತಿಕ್ರಿಯಿಸುವ ಕೆಲಸವನ್ನು ಕಾಂಗ್ರೆಸ್ ಮಾಡಿಲ್ಲ. ಈ ನಾಡಿನ ಜನತೆ ಅರ್ಥ ಮಾಡ್ಕೋಬೇಕು ಇವರು ಎಷ್ಟು ತುಷ್ಟೀಕರಣ ಅಂತ. ಒಂದು ಸಂವಾದ ಅನ್ನುವ ಚಾನೆಲ್ನಲ್ಲಿ ಒಂದು ವಿಡಿಯೋ ಬಂದಿದೆ, ಇದೇ ಚಾಮರಾಜಪೇಟೆಯಲ್ಲಿ ಆ ಹಿಂದೂಗಳು ನೂರಾರು ವರ್ಷದಿಂದ ಅಲ್ಲಿ ಬದುಕೊಂಡಿದ್ದಾರೆ. ಬಡವರು ಅವರ ಮನೆ ಹೆಣ್ಮಕ್ಳಿಗೆ ಬಂದು ಹೊಡೆಯೋದು, ಅಲ್ಲಿ ಏಕಾಏಕಿ ಮನೆಗೆ ಬಂದು ನುಗ್ಗುವುದು, ಅವರ ಮನೆಗೆ ಬದ ಯಾವ್ಯಾವುದೋ ಬಾಟ್ಲಿಗಳನ್ನು ಬಿಸಾಡೋದು, ಅವರ ಮನೆ ಪಕ್ಕದಲ್ಲೇ ಕೂತ್ಕೊಂಡು ಡ್ರಗ್ಸ್ ತಗೊಳ್ಳೋದು, ಆ ಹುಡುಗರಿಗೆಲ್ಲ ಹೊಡೆಯುವುದು, ಅವೆಲ್ಲವನ್ನ ನೀಚತನ ಮಾಡ್ತಾ ಇದ್ದಾರೆ. ಅವ್ರ ಮೇಲೆ ಯಾವ ಕೇಸು ಹಾಕ್ಲೆ ಹಾಕ್ಲ ಹಾಕ್ತಾ ಇಲ್ಲ.
ಇಲ್ಲಿ ಕುತ್ಕೊಂಡು ಗಾಂಜಾಗಳು ಹೊಡಿತಾರೆ, ಇಂಜೆಕ್ಷನ್ಗಳು ತಗಂತಾರೆ.
ತುಂಬಾ ಜೀವ ಬೆದರಿಕೆ ಆಗ್ತಾರೆ ಸರ್. ನಾವು ತಿರುಗು ಸುಳಿಯಕ್ಕೆ ಹೋದ್ರೆ ಚಾಕುಗಳು ಎತ್ಕೊಂಬತ್ತಾರೆ, ಮನೆಗಳು ಎತ್ತಾರೆ, ಟಪ್ ಅಂತ ಚಾಕುಗಳು ಎತ್ಕೊಂಬತ್ತಾರೆ ಸರ್. ಇಲ್ಲಿಂದ
ನೀವು ಜಗಳ ಬಿಡ್ಸಕ್ ಬಂದಿದ್ದಕ್ಕೆ ನಿಮ್ಗೆ ಚಾಕು
ನಮ್ ಚಾಕು ಹಾಕೋರೆ.
ಅವ್ರ ಮನೆ ನುಗ್ಗಿದ್ರು ಮನೆ ನುಗ್ಗಿಸ್ಕೊಂಡ್ಬಿಡ್ಬೇಕು, ಅವ್ರು ಹೊಡೆದ್ರು ಏಟ್ ತಿನ್ಬೇಕು, ಅವ್ರು ಮಾಡ್ತೀನಿ ಅಂದ್ರು ಮಾಡಿಸ್ಕೊಂಡ್ಬಿಡ್ಬೇಕು. ಯಾವ ನ್ಯಾಯ ಸರ್ ಇದು?
ಹಿಡ್ಕೊಂಡು ಮಕ್ಕಳು ಹೊಡಿಯೋದು ಏನ್ಸಲ ಅಂದ್ರೆ ಅದ್ರಲ್ಲಿ ಮಕ್ಳು ಹೊಡಿತಾರೆ, ಚುಸ್ತೀನಿ ಕತ್ತರಿಸ್ತೀನಿ ಅನ್ನೋದು,
ಕುಯ್ತೀನಿ ಎದುರಿಸ್ತೀನಿ. ಅದು ಯಾರಿಗೆ ಎಮ್ ಎಲ್ ಎಲ್ಲ ಎಂ ಪಿಗೆ ಕರ್ಕೊಬಾ, ಏನು ಮಾಡೋಕ್ಕಾಗಲ್ಲ. ಕಂಪ್ಲೇಂಟ್ ಕೊಟ್ಟರೆ ಕಂಪ್ಲೇಂಟ್ ಕೊಡಂತಾರೆ ಅಷ್ಟೇ.
ಹೊಡಿತೀನಿ ಚುಸ್ತೀನಿ ಅಂತ ಹೇಳೋರೆ. ಇವಾಗ ಏನೇ ಆದ್ರೂ ಅವರೇ ಸರ್ ಜವಾಬ್ದಾರಿ.
ನನ್ನ ಚಿಕ್ಕ ಮಗನಿಗೆ ಮನೆ ಹೊಡೆದಿದ್ದಾರೆ, ಎರಡು ಕಡೆ ಕುಯ್ದಿದ್ದಾರೆ, ಬೆನ್ ಮೇಲೆಲ್ಲ ಲಟ್ಟ ತಗೊಂಡ್ ಹೊಡೆದಿರೋ ಬರ್ರೆಗಳೈತೆ.
ಅವ್ರು ಬಂದು ಇಬ್ರು ನನಗೆ ನಿಮ್ಮ ಕಂಪ್ಲೇಂಟ್ ಕೊಟ್ಟಿದ್ದೆ ಅಂತ ಸಾಪ್ರಿ ಹುಡುಗರು ಹೇಳಿದ್ರು.
ಇಂತಹ ಒಂದು ಪರಿಸ್ಥಿತಿಯಲ್ಲಿ ನಾವು ನಿಂತಿದ್ದೇವೆ. ಚಾಮರಾಜಪೇಟೆಯ ಮಹಾರಾಜ ಯಾರು ಅಂತ ಗೊತ್ತು ನಿಮಗೆ. ಅದರಲ್ಲೂ ಇವತ್ತು ಕರಿಯ ಅಂತ ವಿವಾದಾತ್ಮಕ ಹೇಳಿಕೆ ನೀಡಿಯೂ ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ ಗೆದ್ದಿರುವುದರಿಂದ ಇನ್ನು ಅವರ ಕೈ ಹಿಡಿಯುವ ಅಥವಾ ಅವರನ್ನು ಯಾರೂ ತಡೆಯುವ ಶಕ್ತಿ ಇಲ್ಲ. ಇಂತಹ ಒಂದು ತುಷ್ಟೀಕರಣದ ಪರಿಸ್ಥಿತಿಯಲ್ಲಿ ದೇಶದ್ರೋಹಿಗಳನ್ನು ಕೂಡ ಸಾಕುವಂಥ ಕಾಂಗ್ರೆಸ್ಸನ್ನು ನಾವು ಇನ್ನೂ ರಕ್ಷಣೆ ಮಾಡ್ತೇವೆ, ಇನ್ನೂ ಓಟ್ ಗುದ್ದುತ್ತೇವೆ ಅಂತಂದರೆ ಇದು ಸೆಲ್ಫ್ ಸುಸೈಡ್ಗಿಂತ ಕೀಳು. ಅದನ್ನು ನಿಮ್ಮೊಟ್ಟಿಗೆ ಹಂಚ್ಕೋಬೇಕಾಗಿತ್ತು. ನಮಸ್ತೆ.